ನಾನು ಇವಾಗಲಿಗೆ ಹಾಯ್.
ಜೋರಾಗಿ ಮಾಡು ಹಾಯ್ ಅನ್ನು, ಸಬ್ಸ್ಕ್ರೈಬ್ ಮಾಡಿ ಅನ್ನು.
ನಮ್ಮ ಚಾನಲ್ನ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.
ನಮಸ್ತೆ ಕರ್ನಾಟಕ, welcome back to Radha Ravi YouTube channel. Please ಇನ್ನು ಯಾರು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಡಿ. ಹಾಗೆ ಎಲ್ರಿಗೂ ಸಹ ಹನುಮ ಜಯಂತಿ ಹಬ್ಬದ ಶುಭಾಶಯಗಳು. ಅಂದರೆ ಚೇಳೂರಲ್ಲಿ ನಮ್ಮೂರಲ್ಲಿ ಯಾವ ರೀತಿ ಆಚರಿಸಿದ್ರು ಅನ್ನೋದನ್ನ ಹೇಳ್ತಾ ಇದ್ದೀನಿ. ನಮ್ಮೂರಲ್ಲಿ ತುಂಬಾ ಗ್ರ್ಯಾಂಡಾಗಿ ಹನುಮ ಜಯಂತಿನ ಆಚರಿಸ್ತಾರೆ. ನಿಮ್ಮೂರಲ್ಲಿ ಯಾವ ರೀತಿ ಆಚರಿಸ್ತಾರೆ ಅನ್ನೋದನ್ನ ಕಮೆಂಟ್ ಮೂಲಕ ತಿಳಿಸಿ. ನಮ್ಮೂರಲ್ಲಿ ಅಂದರೆ ಕೆರೆ ಹತ್ರ ಇದೆ ಆಂಜನೇಯನ ದೇವಸ್ಥಾನ. ಈಗ ಒಂದು 3-4 ವರ್ಷದ ಹಿಂದೆ ಸ್ಥಾಪನೆ ಮಾಡಿದ್ರು. ತುಂಬಾ ಚೆನ್ನಾಗಿದೆ. ನಾವು ಮಧ್ಯಾಹ್ನ ಆಫೀಸಿಂದ ಹಾಗೆ ಹೋಗಿದ್ವು. ಅಲ್ಲಿ ಇನ್ನೂ ಅಂದರೆ ಪೂಜೆ ಎಲ್ಲ ಮಾಡ್ತಾಯಿದ್ರು. ಆವಾಗ ತಾನೇ ಆರತಿ ಎಲ್ಲ ತೊಗೊಂಬಂದಿದ್ರು. ಮತ್ತು ಸ್ವಾಮೀಜಿಗಳು ಭಾಷಣ ಎಲ್ಲ ಮಾಡ್ತಾಯಿದ್ರು, ಅಂದರೆ ಹಿತವಚನನ ನೀಡ್ತಾಯಿದ್ರು. ನಾವು ಹೋದಾಗ ಇನ್ನೂ ಪೂಜೆ ಎಲ್ಲ ಸ್ಟಾರ್ಟ್ ಆಗಿರಲಿಲ್ಲ. ಸೊ ಹಾಗಾಗಿ ನಾವು ಪೂಜೆಗೇನು ಇರೋಕ್ಕಾಗಲಿಲ್ಲ, ಯಾಕೆಂದರೆ ಆಫೀಸಿಂದ ಪರ್ಮಿಷನ್ ತೊಗೊಂಡೋಗಿದ್ವಲ್ಲ. ಹಾಗಾಗಿ ಹಾಗೆ ಕೈ ಮುಗಿದು ಹೊರಟ್ವಿ, ಊಟ ಮಾಡಿಕೊಂಡು ಹೊರಡೋಣ ಅಂತೇಳಿ. ಹಾಗೆ ನೋಡ್ತಾಯಿದ್ವಿ. ಅಲಂಕಾರ ಎಲ್ಲನ ತುಂಬಾ ಚೆನ್ನಾಗಿ ಮಾಡಿದ್ರು. ನಮ್ಮೂರಲ್ಲಿ ಹನುಮ ಜಯಂತಿನ ತುಂಬ ಗ್ರ್ಯಾಂಡಾಗಿ ಆಚರಿಸ್ತಾರೆ. ಪ್ರತಿ ವರ್ಷವೂ ಸಹ ಹನುಮ ಮಾಲೆ ಎಲ್ಲ ಹಾಕ್ಸ್ಕೊಂಡು ಅಂಜನಾದ್ರಿ ಬೆಟ್ಟಕ್ಕೆಲ್ಲ ಹೋಗಿ ಬರ್ತಾರೆ. ಇದು ಪ್ರತಿ ವರ್ಷವೂ ಸಹ ಹನುಮ ಜಯಂತಿ ಪ್ರಯುಕ್ತ ಇದ್ದೇ ಇರುತ್ತೆ. ಸಖತ್ತು ಜನ ಸೇರ್ತಾರೆ ನಮ್ಮೂರಲ್ಲಿ. ಎಲ್ಲರೂ ಸಹ, ಪ್ರತಿಯೊಬ್ಬರು ಸಹ ಈ ಒಂದು ಹನುಮ ಜಯಂತಿ ಅಂದರೆ ಪ್ರತಿಯೊಂದು ಏನೇ ಫಂಕ್ಷನ್ ಆದರೂ ಸಹ ಜನಗಳು ಸಖತ್ತು ಭಾಗವಹಿಸ್ತಾರೆ. ಎಲ್ಲರೂ ಅವ್ರಿಗೆ ಅವರೇ ಕೆಲಸ ಎಲ್ಲ ಮಾಡೋದು. ಹೀಗೆ ಪ್ರತಿಯೊಂದೂ ಸಹ ಚೆನ್ನಾಗಿ ಮಾಡ್ತಾರೆ. ಒಂಥರ ಒಗ್ಗಟ್ಟಿಂದ ಮಾಡ್ತಾರೆ ಅಂತಲೇ ಹೇಳ್ಬೋದು. ನೋಡಿ, ಕೆರೆ ಇದೆ ಇಲ್ಲಿ ದೇವಸ್ಥಾನದ ಹಿಂದೆನೇ. ಎಷ್ಟು ಚೆನ್ನಾಗಿದೆ. ಕೆರೆ ತುಂಬಿರೋದ್ರಿಂದ ವ್ಯೂ ಅಂತೂ ತುಂಬಾ ಚೆನ್ನಾಗಿ ಕಾಣಿಸ್ತಿದೆ. ನಾವು ದರ್ಶನ ಎಲ್ಲ ಪಡ್ಕೊಂಡು ಮತ್ತು ಇನ್ನೇನು ಮಂಗಳಾರತಿ ಎಲ್ಲ ಮಾಡ್ತಿರ್ಲಿಲ್ಲ. ಸರಿ, ಇವು ಮಹಾದಾಸೋಹ ಇತ್ತು ಅವತ್ತು. ಫುಲ್ಲು ಊಟ ಎಲ್ಲ ಮಾಡಿಕೊಂಡು ನೋಡಿ, ಇಲ್ಲಿ ಅದು ದೇವ್ರದ್ದೆಲ್ಲ ಇದನ್ನೇನೇನೋ ಮಾಡ್ತಾಯಿದ್ರು. ಅದನ್ನೆಲ್ಲ ಅಂದರೆ ಎಡೆ ಇಟ್ಟಿದ್ರು ಸ್ವಾಮಿಗೆ ಇದು ಕೊಡೋಕ್ಕೆ ಅಂತ ಹೇಳಿ. ನಿಮ್ಮ ಕಡೆನೂ ಇದೇ ಥರ ಮಾಡ್ತಾರಾ ಅಂತ ಹೇಳಿ ಹೇಳಿ. ಮತ್ತು ನಾವು ಸಂಜೆ ಮನೆಗೆ ಬಂದು, ನನ್ನ ಮಗಳು ಬಂದಿರಲಿಲ್ಲ, ಸ್ಕೂಲಿಗೆ ಹೋಗಿದ್ಲು. ನನ್ನನ್ನು ಕರ್ಕೊಂಡು ಹೋಗು ಸಂಜೆ ಅಂತ ಹೇಳ್ತಾಯಿದ್ಲು. ಸರಿ, ಕರ್ಕೊಂಡು ಹೋಗೋಣ ಅಂತೇಳಿ ಸಂಜೆ ಮನೆಗೆ ಬಂದು ಅವಳೇ ಮನೇಲಿ ಪೂಜೆ ಎಲ್ಲ ಮಾಡಿದ್ಲು. ಪೂಜೆ ಎಲ್ಲ ಮುಗಿಸ್ಕೊಂಡು ಮತ್ತು ನಮ್ಮ ಮನೆಯವರು ಬಂದರು. ಅಷ್ಟೊತ್ತಿಗೆ ನನ್ನ ಮಗಳು ರೆಡಿ ಆಗ್ತಾಯಿದ್ಲು. ನಮ್ಮ ಮನೆಯವರು ರೆಡಿ ಆದರು. ನಾವು ಮತ್ತೆ ಸಂಜೆ ಹೋದ್ವಿ. ಅಂದರೆ ಸಂಜೆ ಇಲ್ಲಿ ದೀಪೋತ್ಸವ ಸಹ ಇತ್ತು. ತುಂಬಾ ಚೆನ್ನಾಗಿ ಮಾಡಿದರು ದೀಪೋತ್ಸವ. ಅಂದರೆ ಸಿಂಪಲಾಗಿ ಮಾಡಿದರು. ಇಲ್ಲಿ ನಾವು ಹೋದಾಗ ಸರ್ಕಲಿಗೆ ದೇವ್ರನ್ನ ಮೆರವಣಿಗೆ ಕರ್ಕೊಂಬಂದಿದ್ರು.
ಅಂದರೆ ಊರು ಸುತ್ತ ಮೆರವಣಿಗೆ ಎಲ್ಲ ಮಾಡ್ತಾರೆ. ಮತ್ತು ಲಿಂಗದ ವೀರು ಕುಣಿತ ಎಲ್ಲ ಇರುತ್ತೆ. ಸೊ ಹಾಗಾಗಿ ಎಲ್ಲ ಮಾಲೆ ಧರಿಸಿದ್ರಲ್ಲ ಅವರು, ಮಾಲಾಧಾರಿಗಳೆಲ್ಲ ಸಹ ಅಲ್ಲಿದ್ದರು, ಮಾಮೂಲಿ ಜನಗಳು ಸಹ ಇದ್ದರು. ನಾವು ಆ ದೇವಸ್ಥಾನಕ್ಕೆ ಹೋಗೋಣ ಅಂತೇಳಿ ಮಧ್ಯಾಹ್ನ ಎಲ್ಲ ಮಂಗಳಾರತಿ ಎಲ್ಲ ತೊಗೊಳಕ್ಕಾಗಲಿಲ್ವಲ್ಲ, ಸರಿ ಹಂಗೆ ಪೂಜೆ ಮಾಡಿಸ್ಕೊಂಡು ಮಂಗಳಾರತಿ ತೊಗೊಂಬರೋಣ ಅಂತೇಳಿ ನಾವು ಮತ್ತು ನಮ್ಮ ಫ್ರೆಂಡ್ ಮಕ್ಕಳು ಎಲ್ಲ ಹೋದ್ವಿ. ಲೈಟ್ ಅಲಂಕಾರ ಎಲ್ಲ ಚೆನ್ನಾಗಿತ್ತು. ಮಧ್ಯಾಹ್ನ ಅಷ್ಟೊಂದು ಅಂದರೆ ಇದಿತ್ತಲ್ಲ, ಹಾಗಾಗಿ ಬೆಳಕಿತ್ತೆಲ್ಲ ಕಾಣಿಸ್ತಾ ಇರಲಿಲ್ಲ. ಈಗ ನೈಟು ಚೆನ್ನಾಗಿ ಕಾಣಿಸ್ತಾ ಇತ್ತು ನೋಡಿ. ಆಂಜನೇಯಂದು ಸ್ಟ್ಯಾಚು ಎಲ್ಲ ಚೆನ್ನಾಗಿತ್ತು. ನಾವು ಫಸ್ಟ್ ಹೋದ್ ನನ್ನ ಮಗಳು ನೋಡಿ ಓಡ್ತಾ ಇದ್ದಾಳೆ ದೀಪ ಅಂಟ್ಸೋಕ್ಕೆ ಅಂತೇಳಿ. ನಾವು ಹೋಗೋಷ್ಟೊತ್ತಿಗೆ ಆಲ್ರೆಡಿ ಹಚ್ಚಿದ್ರು ದೀಪನ, ಅಂದರೆ ಬೇಗನೆ ಮಾಡಿದರು. ನಾವು ಸ್ವಲ್ಪ ಹೋದಾಗ ಟೈಮ್ ಆಗಿತ್ತು ಅನಿಸುತ್ತೆ. ಸಿಂಪಲಾಗಿ ಎರಡು ಸೈಡ್ ಅಷ್ಟೇ, ಆ ಕಡೆ ಈ ಕಡೆ ದೀಪಗಳನ್ನ ಅಂಟ್ಸೋದಕ್ಕೆ ಅಂತ ಹೇಳಿ ಇಟ್ಟಿದ್ರು. ನಾವು ಹೋದಾಗ ಆಲ್ಮೋಸ್ಟ್ ಎಲ್ಲ ಹಚ್ಚಿದ್ರು. ನಮಗೊಂದೆರಡು ದೀಪಗಳು ಸಿಕ್ತು ಅಂತಲೇ ಹೇಳ್ಬೋದು. ನಮ್ಮನೆಯವ್ರು ನೋಡಿ ಹಚ್ಚುತ್ತಾ ಇದ್ದಾರೆ. ಅಂದರೆ ಬೇಗ ಹಚ್ಚಿದ್ರಲ್ಲ, ಕೆಲವೊಂದು ಆರೋಗಿದ್ದು, ಕೆಲವೊಂದು ಗಾಳಿಗೆಲ್ಲ ಇದಾಗಿದ್ದು. ನಾವು ಬತ್ತಿ ಇರೋ ಅಂತ ನೋಡಿ ನೋಡಿ ಕೆಲವೊಂದಕ್ಕೆ ಬತ್ತಿ ಇತ್ತು, ಎಣ್ಣೆ ಇರಲಿಲ್ಲ, ಕೆಲವೊಂದಕ್ಕೆ ಎಣ್ಣೆ ಇತ್ತು, ಬತ್ತಿ ಇರಲಿಲ್ಲ. ನಾವು ಅದನ್ನೆಲ್ಲ ಚೇಂಜ್ ಮಾಡಿ ನಾವು ಒಂದೆರಡು ಹಚ್ಚೋಣ ದೀಪನ ಅಂಥೇಳಿ ಹಚ್ಚಿ ನನ್ನ ಮಗಳು, ನಾನು, ಹಾಗೆ ನಮ್ಮ ಫ್ರೆಂಡ್ ಮಕ್ಕಳು ಬಂದಿದ್ರಲ್ಲ, ಅವರು ಎಲ್ಲ ಸಹ ದೀಪಗಳನ್ನ ಹಚ್ತಾಯಿದ್ವಿ. ತುಂಬಾ ಚೆನ್ನಾಗಿತ್ತು. ದೀಪಗಳನ್ನ ನೋಡೋಕ್ಕೆ ಒಂಥರ ಖುಷಿ ಆಗುತ್ತೆ. ನಿಮಗೂ ಇದೇ ಥರ ಅನಿಸುತ್ತಾ ಅನ್ನೋದನ್ನ ಹೇಳಿ. ಮತ್ತು ನಿಮ್ಮೂರಲ್ಲಿ ಹೆಂಗೆ ಸೆಲೆಬ್ರೇಟ್ ಮಾಡ್ತೀರಾ ಹನುಮ ಜಯಂತಿನ ಅನ್ನೋದನ್ನು ಸಹ ಹೇಳಿ. ಪ್ರತಿಯೊಂದು ಊರಲ್ಲೂ ಹನುಮ ದೇವಸ್ಥಾನ, ಆಂಜನೇಯನ ದೇವಸ್ಥಾನ ಇದ್ದೇ ಇರುತ್ತೆ ಅಂತ ಹೇಳ್ಬೋದು. ಅದೊಂದು ಶಕ್ತಿ ಅನಿಸುತ್ತೆ ಆ ಊರಿಗೆ. ಸೊ ಹಾಗಾಗಿ ನಮ್ಮೂರಲ್ಲೂ ಸಹ ಇದೊಂದು ದೊಡ್ಡ ಶಕ್ತಿ ಅಂತಲೇ ಹೇಳ್ಬೋದು. ತುಂಬ ಭಕ್ತಾದಿಗಳನ್ನ ಹೊಂದಿರತಕ್ಕಂತಹ ದೇವಸ್ಥಾನ ಆಗಿದೆ. ತುಂಬ ಜನ ಬರ್ತಾರೆ, ಸಖತ್ತು ಜನ ಬರ್ತಾರೆ ಇಲ್ಲಿಗೆ ಹೇಳಬೇಕು ಅಂತಂದರೆ. ಮತ್ತು ನಾವು ನೋಡಿ ದೀಪ ಎಲ್ಲ ಅಂಟಿಸ್ಬಿಟ್ಟು ನೋಡಿ ಈ ಥರ ದೀಪ ಎಲ್ಲ ಹಚ್ಚಿದ್ರು, ಆಲ್ರೆಡಿ ಹಚ್ಬಿಟ್ಟಿದ್ರು. ಸೊ ನಾವು ಹಾಗಾಗಿ ಜನ ಹೋಗ್ತಾ ಬರ್ತಾ ಇದ್ರಲ್ಲ, ಬೇಗನೆ ಹಚ್ಚಿದ್ರು ಅನಿಸುತ್ತೆ. ನಮಗೆ ಟೈಮಿಂಗ್ಸ್ ಗೊತ್ತಿರಲಿಲ್ಲ, ಅಂದರೆ ನಾವೆಲ್ಲ ಕೆಲಸ ಮುಗಿಸ್ಕೊಂಡು ಬಂದು ಹೋಗೋಷ್ಟಕ್ಕೆ ಸ್ವಲ್ಪ ಲೇಟಾಗಿತ್ತು. ಸರಿ ನಾವು ಹೋಗ್ಬಿಟ್ಟು ಒಳಗಡೆ ಮಂಗಳಾರತಿ ಎಲ್ಲ ತೊಗೊಂಡು ಬರೋಣ ಅಂತೇಳಿ ಒಳಗಡೆ ಹೋದ್ವಿ. ದೇವ್ರ ಅಲಂಕಾರ ಅಂತೂ ತುಂಬಾ ಚೆನ್ನಾಗಿ ಮಾಡಿದರು ಅಂತಲೇ ಹೇಳ್ಬೋದು. ದೇವ್ರ ಅಲಂಕಾರ ನೋಡೋದಕ್ಕೆ ಒಂಥರ ಖುಷಿ ಅನಿಸುತ್ತೆ. ನಿಮಗೆಲ್ಲ ಹೇಗೆ ಅನಿಸುತ್ತೆ ಅನ್ನೋದನ್ನ ಹೇಳಿ. ಅಂದರೆ ಆ ದೇವ್ರನ್ನ ನೋಡ್ತಾಯಿದ್ರೆ ಏನೋ ನಮ್ಮ ಕಷ್ಟಗಳೆಲ್ಲ ಒಂಥರ ಮರಿಬೋದು, ಆ ಥರ ಅನಿಸುತ್ತೆ. ನಾವು ಸಹ ದೇವ್ರ ದರ್ಶನ ಪಡೆದು ಮಂಗಳಾರತಿ ಎಲ್ಲ ತಗೊಂಡು ಹಾಗೆ ಒಂದು ಗರ್ಭಗುಡಿ ಇರುತ್ತಲ್ಲ, ಅದನ್ನು ಹಾಗೆ ಒಂದು ಸುತ್ತ ಹಾಕ್ಕೊಂಡು ಬರ್ತಾಯಿದ್ವಿ. ಮತ್ತು ಇಲ್ಲಿ ನೆಕ್ಸ್ಟು ಏನೇನೋ ಪೂಜೆ ಮಾಡಿದರು, ಬಟ್ ನಂಗೆ ಅದೇನು ಅಂತ ಗೊತ್ತಿಲ್ಲ. ಅಂದರೆ ಕಳಸ ಎಲ್ಲ ಪೂಜೆ ಮಾಡಿದ್ರಲ್ಲ, ಹಾಗೆ ಇಲ್ಲಿ ನೋಡಿ ನನ್ನ ಫ್ರೆಂಡ್ ಮಗಳು ನಾನು ಹಾಯ್ ಮಾಡ್ತೀನಿ ಅಂತೇಳಿ ಮಾಡ್ತಾಯಿದ್ದಾಳೆ. ಅಂದರೆ ಜನ ಸ್ವಲ್ಪ ಕಡಿಮೆ ಇದ್ದರು, ಮಧ್ಯಾಹ್ನ ತುಂಬಾ ಜನ ಇದ್ದರು. ನಾನು ಸಂಜೆ ಬಂದಾಗ ನೋಡಿ ಈ ಥರ ಎಲ್ಲ ಅದೇ ಸ್ವಾಮನ್ ಪೂಜೆ ಎಲ್ಲ ಮಾಡಿದರು. ಚೆನ್ನಾಗಿ ಕಳಸ ಎಲ್ಲ ಚೆನ್ನಾಗಿ ಅಲಂಕಾರ ಮಾಡಿದರು. ಆಂಜನೇಯನ ಫೋಟೋ ಇಟ್ಟು ಮತ್ತು ಶ್ರೀರಾಮ ಎಲ್ಲ ಚೆನ್ನಾಗಿ ಪೂಜೆ ಎಲ್ಲ ಮಾಡಿದರು. ನಿಮಗೂ ನೋಡಿ ಒಂದ್ಸಲ ನಮ್ಮೂರು ಆಂಜನೇಯಂದು ದರ್ಶನ ಮಾಡ್ತೀನಿ, ಎಲ್ಲರೂ ದರ್ಶನ ಪಡ್ಕೊಳ್ಳಿ. ಇನ್ನೊಮ್ಮೆ ನಿಮಗೆ ಹನುಮ ಜಯಂತಿಯ ಶುಭಾಶಯಗಳು ಅಂತೇಳಿ ತಿಳಿಸ್ತೀನಿ. ನೆಕ್ಸ್ಟು ನಾವು ಅಲ್ಲಿಂದ ಒಂದು ಸ್ವಲ್ಪ ಹೊತ್ತು ಹಾಗೆ ದೇವಸ್ಥಾನದೊಳಗಡೆ ಒಂದು 5 ನಿಮಿಷ ಕೂತ್ಕೊಂಡಿದ್ವಿ. ನಮ್ಮ ಫ್ರೆಂಡ್ ಮಕ್ಕಳೆಲ್ಲ ಬಂದಿದ್ರಲ್ಲ, ಹಾಗಾಗಿ ವಾಪಸ್ ಬರಬೇಕಾಗಿತ್ತು. ಸೊ ಮತ್ತೆ ಅಲ್ಲೇ ಊಟ ಎಲ್ಲ ಅರೇಂಜ್ ಮಾಡಿದರು. ಇಲ್ಲಿ ಬೆಳಗ್ಗೆಯಿಂದಲೂ ದಾಸೋಹ ವ್ಯವಸ್ಥೆ ಇದ್ದೇ ಇತ್ತು. ಸೊ ಹಾಗಾಗಿ ಸಖತ್ತು ಜನ ಬರ್ತಾಯಿದ್ರು. ಮತ್ತು ಬೆಳಗ್ಗೆಯಿಂದಲೂ ಸಹ ಪ್ರಸಾದ ವಿನಿಯೋಗ ಇದ್ದೇ ಇರುತ್ತೆ. ಅಂದರೆ ಬೆಳಗ್ಗೆ ಅನ್ನ, ಸಾಂಬಾರು, ಟೊಮೆಟೊ ಬಾತು, ಪಾಯಸ, ಬೂಂದಿ ಎಲ್ಲ ಮಾಡಿದರು. ನಾವು ನೈಟ್ ಬಂದಾಗ ಸೇಮ್ ಅದೇ ಇತ್ತು. ನಾವು ಎಲ್ಲ ಊಟ ಮಾಡಿಕೊಂಡು ಅಲ್ಲೇನ ಪ್ರಸಾದ ಅಂತೂ ತುಂಬಾ ಚೆನ್ನಾಗಿತ್ತು. ದೇವ್ರ ಪ್ರಸಾದ ಅಂದರೆ ಕೇಳಬೇಕಾ, ಇದನ್ನು ಪಡೆಯೋದೇ ಒಂದು ಪುಣ್ಯ ಅನಿಸುತ್ತೆ. ನಮಗಂತೂ ಈ ಪುಣ್ಯ ಇವತ್ತು ಸಿಕ್ತು ಅಂತಲೇ ಹೇಳ್ಬೋದು. Thank you friends, bye.